Guarantee news ಎಕ್ಸ್ಪ್ಲೇನರ್ಗೆ ಸ್ವಾಗತ. ನಾನು ಮಾರುತಿ ಪಾವಗಡ. ಕಾಲ್ ತುಳಿತ, ಕಾಲ್ ತುಳಿತ, ಕಾಲ್ ತುಳಿತ. ದೇಶದಲ್ಲಿ ಯಾವ ವಿಚಾರ ಚರ್ಚೆಯಲ್ಲಿದ್ದರೂ ಕೂಡ ದೇಶದಲ್ಲಿ, ಭಾರತದಲ್ಲಿ ಪ್ರತಿ ಬಾರಿಯೂ ಕೂಡ ಪ್ರತಿ ಮೂರು ತಿಂಗಳಿಗೊಮ್ಮೆ ಕಾಲ್ತುಳಿತ ವಿಚಾರ ಬಹಳಷ್ಟು ಚರ್ಚೆ ಆಗುತ್ತೆ. ಕಾಲ್ತುಳಿತ ದುರ ದುರ ದುರ್ಘಟನೆಗಳು, ದುರಂತಗಳು ಪದೇ ಪದೇ ದೇಶದಲ್ಲಿ ಆಗ್ತಲೇ ಇದ್ದಾವೆ. ಕಾಲ್ತುಳಿತದ ದುರ್ಘಟನೆಗಳು ಪದೇ ಪದೇ ಆಗ್ತಲೇ ಇರ್ತವೆ. ಕಳೆದ ಮೂರ್ನಾಲ್ಕು ತಿಂಗಳ ಹಿಂದೆ ಅಷ್ಟೇ ಬೆಂಗಳೂರಿನ ಆರ್ ಸಿ ಬಿ ತಂಡ I P L ಗೆದ್ದಾಗ ವಿಜಯೋತ್ಸವ ಮಾಡುವಂಥ ಒಂದು ಸಂದರ್ಭದಲ್ಲಿ ಸುಮಾರು ಹನ್ನೊಂದು ಜನರು ಕಾಲ್ತುಳಿತದಿಂದ ಜೀವ ಕಳ್ಕೊಂಡಿದ್ದನ್ನು ನಾವು ನೋಡಿದ್ವಿ. ಇಡೀ ದೇಶಾದ್ಯಂತ ಇದು ಚರ್ಚೆ ಆಯಿತು. ಯಾಕಂತ ಹೇಳಿದ್ರೆ ಆರ್ ಸಿ ಬಿ ಇಡೀ ದೇಶ ಅಷ್ಟೇ ಅಲ್ಲ, ಇಡೀ ಪ್ರಪಂಚದಾದ್ಯಂತ ಸದ್ದು ಮತ್ತೆ ಸುದ್ದಿ ಮಾಡಿದಂಥ ಒಂದು ತಂಡ. ಆದರೆ ಆ ವಿಜಯೋತ್ಸವ ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಪೆಟ್ಟು ಕೊಡ್ತು. ಸುಮಾರು ಹನ್ನೊಂದು ಜನರನ್ನ ಬಲಿ ತೆಗೆದುಕೊಂಡಿತ್ತು. ಇದನ್ನ ಸಿದ್ದರಾಮಯ್ಯ ಮತ್ತೆ ಪರಮೇಶ್ವರ್ ಸೇರಿದಂತೆ ಹಲವರನ್ನ ವಿಪಕ್ಷಗಳು ಕೂಡ ಪ್ರಶ್ನೆ ಮಾಡಿದ್ವು. ಈಗ ಚರ್ಚೆ ಆಗ್ತಾ ಇರುವಂಥದ್ದು ನಿನ್ನೆ ಚೆನ್ನೈನ ಕರೂರಿನಲ್ಲಿ ನಡೆದಿರುವಂತಹ ಮತ್ತೊಂದು ದುರ್ಘಟನೆ. ಟಿ ವಿ ಕೆ ಸಂಸ್ಥಾಪಕ ನಟ ಹಾಗೂ ರಾಜಕಾರಣಿ ವಿಜಯ್ ಅವರು ಬಂದಾಗ ಆದಂತಹ ದೊಡ್ಡ ಕಾಲ್ತುಳಿತ ಪ್ರಕರಣ. ಇತ್ತೀಚೆಗೆ ರಾಜಕೀಯ ಸಮಾವೇಶಗಳು ದೊಡ್ಡ ಮಟ್ಟದಲ್ಲಿ ಆಗ್ತಾ ಇದಾವೆ, ರಾಜಕೀಯ ರ್ಯಾಲಿಗಳಾಗ್ತಾ ಇದಾವೆ, ರಾಜಕೀಯ ಭಾಷಣಗಳಾಗ್ತಾ ಇದಾವೆ. ಪ್ರಧಾನಿ ನರೇಂದ್ರ ಮೋದಿ ಅವರಿಂದ ಹಿಡಿದು ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರವರೆಗೂ ಕೂಡ ರ್ಯಾಲಿಗಳು ಮಾಡ್ತಲೇ ಇದ್ದಾರೆ. ಆದರೆ ಯಾವತ್ತೂ ಕೂಡ ಇತ್ತೀಚೆಗೆ ಇಂಥ ಒಂದು ದೊಡ್ಡ ದುರಂತ ಆ ದುರ್ಘಟನೆಗಳು ರಾಜಕೀಯ ಪ್ರ ಪ್ರಚಾರದ ಸಭೆಗಳಲ್ಲಾಗಿರ್ಬೋದು, ಸಮಾವೇಶಗಳಲ್ಲಾಗಿರ್ಬೋದು ಆಗಿಲ್ಲ. ಆದರೆ ನಿನ್ನೆ ಅಂಥದ್ದೊಂದು ದೊಡ್ಡ ದುರ್ಘಟನೆ ನಡೆದೋಗಿದೆ, ದೊಡ್ಡ ದುರಂತ ನಡೆದೋಗಿದೆ. ಮೂವತ್ತೊಂಬತ್ತು ಜನ ಪ್ರಾಣವನ್ನ ಕಳ್ಕೊಂಡಿದ್ದಾರೆ, ನಲವತ್ತು ಜನರು ಆಸ್ಪತ್ರೆಯ ಪಾಲಾಗಿದ್ದಾರೆ. ಇದಕ್ಕೆ ನೇರ ಕಾರಣ ನಟ ಹಾಗೂ ರಾಜಕಾರಣಿ ವಿಜಯ್ ಅನ್ನುವಂಥ ಒಂದು ಆರೋಪವನ್ನ ಡಿ ಎಂ ಕೆ ಮತ್ತೆ ಎ ಡಿ ಎಂ ಕೆ ಪಕ್ಷಗಳ ನಾಯಕರುಗಳು ಮಾತಾಡ್ತಾ ಇದ್ದಾರೆ. ಜೊತೆಗೆ ಡಿ ಎಂ ಕೆ ಪಕ್ಷ ಇದನ್ನ ಉನ್ನತ ಮಟ್ಟದ ತನಿಖೆ ಮಾಡಬೇಕು ಅನ್ನುವಂಥ ಒಂದು ಯೋಚನೆಯಲ್ಲಿದೆ. ವಿದೇಶದಲ್ಲಿದ್ದಂತಹ ಮುಖ್ಯಮಂತ್ರಿ ಸ್ಟಾಲಿನ್ ನಿನ್ನೆ ನೇರವಾಗಿ ದುರ್ಘಟನೆ ಆದ ಬಳಿಕ ತಮಿಳುನಾಡಿಗೆ ವಾಪಸ್ ಬಂದಿದ್ದಾರೆ. ಆದರೆ ಈ ದುರ್ಘಟನೆ ಆದ ಕೆಲವೇ ಕ್ಷಣಗಳಲ್ಲಿ ಆ ಸ್ಥಳ ಬಿಟ್ಟು ಚೆನ್ನೈಗೆ ಹೊರಟೋಗಿದ್ರು ನಟ ಹಾಗೂ ರಾಜಕಾರಣಿ ಟಿ ವಿ ಕೆ ಸಂಸ್ಥಾಪಕ ವಿಜಯ್ ಅವರು. ವಿಜಯ್ ಅವರ ಈ ನಡೆ ಈಗ ರಾಜ್ಯಾದ್ಯಂತ, ದೇಶಾದ್ಯಂತ ಬಹಳಷ್ಟು ಚರ್ಚೆ ಆಗ್ತದೆ. ತಮಿಳುನಾಡಲ್ಲಿ ನಟ ವಿಜಯ್ ಈಗ ಸದ್ಯದ ಮಟ್ಟಿಗೆ ಹೀರೋ ಅಲ್ಲದೆ ವಿಲನ್ ರೀತಿಯಲ್ಲಿ ಅಲ್ಲಿನ ಜನರಿಗೆ ಕಾಣಿಸ್ತಾ ಇದ್ದಾರೆ. ಕಾರಣ ಇಷ್ಟೇ, ನಿನ್ನೆ ಆ ದುರ್ಘಟನೆ ಆದ ಬಳಿಕ ಆತ ಅಲ್ಲಿದ್ದು ಆ ಕುಟುಂಬಗಳ ಜೊತೆ ಇದ್ದಿದ್ರೆ ಬೇರೆ ಮೆಸೇಜ್ ಪಾಸ್ ಆಗುತ್ತೇನೋ. ಆದ್ರೆ ಇಂಥ ಘಟನೆಗಳಾದಾಗ ಯಾರು ಕೂಡ ರಾಜಕಾರಣಿ ಅಲ್ಲಿ ಇರೋದಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ ಅಲ್ಲಿರುವಂತಹ ಕಾನೂನು ಸುವ್ಯವಸ್ಥೆ ಕಾಪಾಡುವಂಥ ಅಧಿಕಾರಿಗಳು ಹೇಳ್ತಾರೆ, ನೀವು ಮೊದಲು ಈ ಸ್ಥಳದಿಂದ ಬಿಟ್ಟು ಪಾರಾಗಿ ಅನ್ನುವಂಥದ್ದು. ಯಾಕಂತ ಹೇಳಿದ್ರೆ ಏನಾದ್ರು ಕಾನೂನಿನ ಲೋಪದೋಷಗಳಾದ್ರೆ ಅದಕ್ಕೆ ನೇರ ಹೊಣೆ, ಅದರ ಜವಾಬ್ದಾರಿಯನ್ನು ತೆಗೆದುಕೊಂಡಿರುವಂತಹ ಪೊಲೀಸರಾಗ್ತಾರೆ. ಹಾಗಾಗಿ ಸಹಜವಾಗಿ ಇಂಥ ಒಂದು ಸಮಾವೇಶಗಳು ಮತ್ತೆ ರ್ಯಾಲಿಗಳಲ್ಲಿ, ಜಾತ್ರೆಗಳಲ್ಲಿ ಇದಾದಂತಹ ಒಂದು ಸಂದರ್ಭದಲ್ಲಿ ಯಾರು ಕಾರಣಕರ್ತರಾಗಿರ್ತಾರೋ ಅವರನ್ನ ನೇರವಾಗಿ ಮೊದಲು ಆ ಸ್ಥಳದಿಂದ ಎಸ್ಕೇಪ್ ಮಾಡಿಸುವಂತ ಒಂದು ಕೆಲಸ ಆ ವ್ಯವಸ್ಥೆ ಮಾಡುತ್ತೆ. ನಿನ್ನೆ ತಮಿಳುನಾಡಿನ ಕರೂರಿನಲ್ಲಿ ಆಗಿರೋದು ಕೂಡ ಅದೇ. ವಿಜಯ್ ಅವರು ಯಾವಾಗ ಆ ಸಮಾವೇಶದಲ್ಲಿ ಭಾಷಣ ಮಾಡುವಂತ ಒಂದು ಸಂದರ್ಭದಲ್ಲಿ ಈ ಸಮಸ್ಯೆ ಆಯಿತು, ಕೂಡಲೇ ಪೊಲೀಸರು ಎಚ್ಚೆತ್ಕೊಂಡ್ರು. ಅವರು ಅವರನ್ನ ಅಲ್ಲಿಂದ ಚೆನ್ನೈಗೆ ಹೋಗುವಂತ ಒಂದು ವ್ಯವಸ್ಥೆಗಳನ್ನ ಮಾಡಿದ್ರು. ಆದ್ರೆ ಇದು ಬೇರೆ ರೀತಿಯಲ್ಲಿ ತಮಿಳುನಾಡಲ್ಲಿ ಚರ್ಚೆ ಆಗ್ತಾ ಇದೆ.
ಡಿ ಎಂ ಕೆ ಮತ್ತು ಎ ಡಿ ಎಂ ಕೆ ಸೇರಿದಂತೆ ಬಿಜೆಪಿ ಸೇರಿದಂತೆ ಹಲವು ಪಕ್ಷಗಳು ಇದನ್ನು ಬೇರೆ ರೀತಿಯಾಗಿ ಅರ್ಥೈಸ್ತಾ ಇದ್ದಾವೆ, ಬೇರೆ ರೀತಿಯಾಗಿ ವ್ಯಾಖ್ಯಾನಗಳನ್ನು ಮಾಡ್ತಾ ಇದ್ದಾವೆ. ಸತ್ತಂತಹ ಕುಟುಂಬಗಳ ಜೊತೆ ಇರಲಿಲ್ಲ, ಯಾರು ಹಾನಿಗೀಡಾಗಿದ್ದಾರೋ ಅಂಥವರ ಕುಟುಂಬಗಳ ಜೊತೆ ಇರಲಿಲ್ಲ, ನೇರವಾಗಿ ಚೆನ್ನೈಗೆ ಬಂದು ತಮ್ಮ ಮನೆಯಲ್ಲಿ ಠಿಕಾಣಿ ಹಾಕಿದ್ರು ಅಂತ. ಆದರೆ ಇದಕ್ಕೆ ಇವತ್ತು ಒಂದು ಭಾವನಾತ್ಮಕವಾದಂಥ ಒಂದು ಸಂದೇಶವನ್ನ ನಟ ವಿಜಯ್ ಅವರು ಕಳಿಸ್ಕೊಟ್ಟಿದ್ದಾರೆ. ನಾನು ಆ ಕುಟುಂಬಗಳ ಜೊತೆ ಇದ್ದೀನಿ, ಯಾವ ಕುಟುಂಬ ಪ್ರಾಣವನ್ನ ಕಳ್ಕೊಂಡಿದ್ದೋ ಆ ಕುಟುಂಬಕ್ಕೆ ಇಪ್ಪತ್ತು ಲಕ್ಷ ರೂಪಾಯಿಗಳನ್ನ ಪರಿಹಾರವಾಗಿ ಕೊಡ್ತಾ ಇದ್ದೀನಿ. ಪರಿಹಾರ ಒಂದು ಜೀವಕ್ಕೆ ಬೆಲೆ ಕಟ್ಟೋದಕ್ಕೆ ಆಗೋದಿಲ್ಲ, ಆದರೆ ಇದು ನನ್ನ ಒಂದು ಕುಟುಂಬದ ಸದಸ್ಯನಾಗಿ ನಾನು ನಿಮಗೆ ಒಂದು ಸಹ ಸಣ್ಣ ಸಹಾಯ ಮಾಡ್ತಾ ಇದ್ದೀನಿ ಅನ್ನುವಂಥ ಒಂದು ಮಾತುಗಳನ್ನ ಹೇಳಿದ್ದಾರೆ. ನಾನು ಕಾಲ್ತುಳಿತ ಪ್ರಕರಣವನ್ನ ಕೇವಲ ತಮಿಳುನಾಡಿಗೆ ಸೀಮಿತವಾಗಿಟ್ಕೊಂಡು, ಕರೂರಿನ ಘಟನೆಯನ್ನ ಸೀಮಿತವಾಗಿಟ್ಕೊಂಡು ಮಾತಾಡ್ತಾ ಇಲ್ಲ. ಆದ್ರೆ ನಿನ್ನೆ ತಮಿಳುನಾಡಲ್ಲಿ ಆಗಿದ್ದೇನು, ಒಬ್ಬ ರಾಜಕಾರಣಿ ಒಬ್ಬ ನಟ ಬರ್ತಾನೆ ಅಂತ ಹೇಳಿದ ತಕ್ಷಣ ಮಧ್ಯಮ ವರ್ಗದ ಹಾಗೂ ತೀರಾ ತಳಮಟ್ಟದ ಬಡತನದಲ್ಲಿರುವಂತಹ ಕುಟುಂಬಗಳು ಬೆಳಗ್ಗೆಯಿಂದ ಸಂಜೆವರೆಗೂ ರಾತ್ರಿವರೆಗೂ ಬಂದು ಕಾಯುವಂತಹ ಅವಶ್ಯಕತೆ ಏನಿತ್ತು? ಬಹುತೇಕ ರಾಜ್ಯಗಳಲ್ಲಾಗಿರ್ಬೋದು, ಭಾರತದಲ್ಲಿ ಭಾವನಾತ್ಮಕ ವಿಚಾರಗಳೇ ಹೆಚ್ಚು ವರ್ಕೌಟ್ ಆಗ್ತಾ ಇರುವಂಥದ್ದು. ಅದು ಸಿನಿಮಾ ವಿಚಾರದಲ್ಲಾಗಿರ್ಬೋದು, ಧರ್ಮದ ವಿಚಾರದಲ್ಲಾಗಿರ್ಬೋದು, ಜಾತಿಗಳ ವಿಚಾರದಲ್ಲಾಗಿರ್ಬೋದು, ಸಂಸ್ಕೃತಿ ವಿಚಾರದಲ್ಲಾಗಿರ್ಬೋದು, ಭಾವನಾತ್ಮಕ ವಿಚಾರಗಳಿಂದಲೇ ರಾಜಕೀಯವನ್ನ ಮಾಡ್ತಾ ಇದ್ದಾರೆ. ಅದು ತಮಿಳುನಾಡಲ್ಲೂ ಮಾಡ್ತಿದ್ದಾರೆ, ಇಡೀ ದೇಶಾದ್ಯಂತ ಮಾಡ್ತಾ ಇದ್ದಾರೆ. ಈಗ ನಟ ವಿಜಯ್ ಅವರು ಕೂಡ ನಟ ನಟರಾಗಿರೋದ್ರಿಂದ ಸಹಜವಾಗಿ ಇಡೀ ರಾಜ್ಯಾದ್ಯಂತ ಬೆಂಬಲಿಗರ ಪಡೆ ಇದೆ, ಫ್ಯಾನ್ಸ್ ಫಾಲೋಯಿಂಗ್ ಇದೆ. ಹೀಗಾಗಿ ಅವರು ಎಲ್ಲೆಲ್ಲಿ ಹೋಗ್ತಾರೋ ಅಲ್ಲಿ ಜನ ಸೇರ್ತಾ ಇದ್ದಾರೆ. ನಿನ್ನೆ ಪೊಲೀಸರು ಆತ ಬರುವಂತಹ ಸ್ಥಳ ಮತ್ತೆ ಆ ಸ್ಥಳಕ್ಕೆ ಬ ಜನ ಹೆಚ್ಚು ಬಂದು ಸೇರಿದ್ರೆ ಅದನ್ನ ನಾವು ಪ್ರೊಟೆಕ್ಷನ್ ಕೊಡೋದಕ್ಕೆ ಆಗುತ್ತಾ ಅನ್ನುವಂಥ ಸಣ್ಣದಾಗಿ ಯೋಚನೆ ಮಾಡಿದ್ರೆ ಮೂವತ್ತೊಂಬತ್ತು ಜನ ಪ್ರಾಣ ಕಳೆದುಕೊಳ್ತಾ ಇರ್ಲಿಲ್ಲ. ಅದೇ ರೀತಿ ಟಿ ವಿ ಕೆ ಸದಸ್ಯರು ಆ ಜಾಗವನ್ನ ಕೇಳೋದಕ್ಕೂ ಮೊದಲು ಒಂದು ವೇಳೆ ಜನದಟ್ಟಣೆ ಹೆಚ್ಚಾದ್ರೆ, ಬೆಂಗಳೂರಲ್ಲಿ ಮೊನ್ನೆ ಅಷ್ಟೇ ಒಂದು ದೊಡ್ಡ ದುರಂತ ನಡೆದೋಗಿದೆ, ಅಂಥದ್ದೇ ಮತ್ತೊಂದು ದುರಂತ ನಡೆಯೋದಿಲ್ವಾ ಅನ್ನುವಂಥ ಒಂದು ಯೋಚನೆಯನ್ನ ಮಾಡಿದ್ರೆ ಖಂಡಿತ ಮೂವತ್ತೊಂಬತ್ತು ಜೀವಗಳು ನಮ್ಮಿಂದ ದೂರ ಆಗ್ತಿರ್ಲಿಲ್ಲ. ಆದ್ರೆ ಇದ್ಯಾವುದನ್ನು ಕೂಡ ಆರ್ಗನೈಸ್ ಮಾಡೋರ್ಗೂ ಇರೋದಿಲ್ಲ. ಅದೇ ರೀತಿ ಕಾನೂನು ಸುವ್ಯವಸ್ಥೆಯನ್ನ ಕೆಲಸವನ್ನ ಮಾಡಬೇಕಾಗಿರುವಂತಹ ಅಧಿಕಾರಿಗಳು ಕೂಡ ಈ ಯೋಚನೆ ಮಾಡದೇ ಇರುವಂಥದ್ದೇ ನಿನ್ನೆ ತಮಿಳುನಾಡಲ್ಲಿ ಆಗೋಗಿದೆ. ಅಂದ್ರೆ ಭಾರತದಲ್ಲಿ ಮೊನ್ನೆ ಕರ್ನಾಟಕ, ನಿನ್ನೆ ತಮಿಳುನಾಡ, ಅದಕ್ಕೂ ಮೊದಲು ಪ್ರಯಾಗ್ರಾಜ್, ಅದಕ್ಕೂ ಮೊದಲು ದೆಹಲಿಯ ಸ್ವಯಂ ಘೋಷಿತ ಬಾಬಾ ಅವರ ಸತ್ಸಂಗ ಕಾರ್ಯಕ್ರಮದಲ್ಲಿ ನೂರ ಮೂವತ್ತೊಂಬತ್ತು ಜನ ಪ್ರಾಣವನ್ನ ಕಳ್ಕೊಂಡಿದ್ದನ್ನ ನಾವು ನೋಡಿದ್ವಿ. ಅಂದ್ರೆ ಇಡೀ ಪ್ರಪಂಚದಾದ್ಯಂತ ನಾವು ಕಂಪೇರ್ ಮಾಡಿದ್ದೇ ಆದ್ರೆ ಭಾರತದಲ್ಲಿ ಇಂಥ ಘಟನೆಗಳು ಮೂರು ತಿಂಗಳಿಗೊಮ್ಮೆ, ಆರು ತಿಂಗಳಿಗೊಮ್ಮೆ ನಡೀತಲೇ ಇದ್ದಾವೆ. ಅದು ಒಂದು ಜಾತ್ರೆಗಳಲ್ಲಾಗುತ್ತೆ, ಇಲ್ಲ ಸಿನಿಮಾ ನೋಡೋದಕ್ಕೆ ಹೋದಾಗ ಆಗುತ್ತೆ, ಇಲ್ಲ ಅಂತ ಹೇಳಿದ್ರೆ ಇಂಥ ರಾಜಕೀಯ ಸಮಾವೇಶಗಳಲ್ಲಿ ಆಗ್ತವೆ, ಇಲ್ಲ ಅಂತ ಹೇಳಿದ್ರೆ ಕ್ರೀಡೆ, ಕ್ರಿಕೆಟು, ಮತ್ಯಾವುದೋ ಮತ್ತೊಂದು ಮಗದೊಂದು ಈ ರೀತಿಯಾದಂಥ ಒಂದು ಘಟನೆಗಳು ಆಗೋದಕ್ಕೆ ಕಾರಣ ಆಗ್ತಿದೆ. ಇದೆಲ್ಲವೂ ಕೂಡ ನೇರ ಕಾರಣ ಏನು ಅಂತ ಹೇಳಿದ್ರೆ ಫ್ಯಾನ್ ಫಾಲೋಯಿಂಗ್. ಯಾರು ಹೆಚ್ಚು ಫ್ಯಾನ್ಗಳನ್ನು ಇಟ್ ಇಟ್ಕೊಂಡಿದ್ದಾರೋ ಅದು ಕ್ರಿಕೆಟ್ ಆಗಿರ್ಬೋದು. ಬೆಂಗಳೂರಲ್ಲಿ ನಡೆದಿದ್ದು ಆರ್ ಸಿ ಬಿಗೆ ಇಡೀ ರಾಜ್ಯಾದ್ಯಂತ ನೋಡುಗರ ದೊಡ್ಡ ಪಡೆ ಇದೆ, ಫ್ಯಾನ್ ಫಾಲೋಯಿಂಗ್ ಇದೆ. ಹೀಗಾಗಿ ಅಂತ ಒಂದು ದೊಡ್ಡ ದುರಂತ ನಡೆದು ಹೋಗಿತ್ತು. ಬರೋರು ಕೂಡ ನಾವು ಯಾವ ಸ್ಥಳಕ್ಕೆ ಹೋಗ್ತಾ ಇದ್ವಿ, ಎಷ್ಟು ಸೇಫು, ನಾವು ಸಣ್ಣ ಮಕ್ಕಳನ್ನ ಕರ್ಕೊಂಡು ಹೋಗ್ಬೋದಾ, ಅಲ್ಲಿ ಅಷ್ಟೊಂದು ಸೇಫಾಗಿ ನಾವು ವಾಪಸ್ ಬರ್ಬೋದಾ, ಜೊತೆಗೆ ಬೆಳಗ್ಗೆಯಿಂದ ಸಂಜೆವರೆಗೂ ಯಾವ ಕಾರಣಕ್ಕೋಸ್ಕರ ಕಾಯಬೇಕು, ಇದನ್ನ ನಾವು ಮಧ್ಯಮ ವರ್ಗ ಮತ್ತೆ ಬಹಳಷ್ಟು ಸಣ್ಣ ಬಡತನದಲ್ಲಿರುವಂಥವ್ರು ಯೋಚನೆ ಮಾಡೋದಿಲ್ಲ. ಹೀಗಾಗಿ ಪದೇ ಪದೇ ಇಂಥ ಒಂದು ಘಟನೆಗಳಲ್ಲಿ ಹೆಚ್ಚು ಸಿಲುಕ್ತಾ ಇರುವಂಥದ್ದು ಮಧ್ಯಮ ವರ್ಗ ಮತ್ತೆ ತೀರಾ ತಳಮಟ್ಟದಲ್ಲಿರುವಂತಹ ಬಡವರು. ಅದರಲ್ಲೂ ನಟರ ವಿಚಾರಕ್ಕೆ ಬಂದಾಗ, ಸಿನಿಮಾ ವಿಚಾರಕ್ಕೆ ಬಂದಾಗ ಆ ಸ್ವತಃ ಇವರೇ ಆ ನಟ, ಇವರೇ ಆ ನಟಿ ಅನ್ನುವಂಥ ಒಂದು ರೀತಿಯಲ್ಲಿ ಇವರು ವರ್ತನೆಗಳಿರ್ತವೆ. ಆತ ಬಂದಾಗ ಆ ರೀತಿಯಾಗಿ ನೂಕು ನುಗ್ಗಲು ಮಾಡುವಂಥದ್ದನ್ನು ನಾವು ನೋಡಿದ್ವಿ. ಹಲವು ಕಡೆ ಇದೇ ಆಗಿದೆ. ನಿನ್ನೆ ಚೆನ್ನೈಯಲ್ಲಿ ಆಗಿರೋದು ಕೂಡ ಇದೆ. ಯಾಕಂತ ಹೇಳಿದ್ರೆ ಚೆನ್ನೈಗೆ ಚೆನ್ನೈನ ಕರೂರ್ಗೆ ನಿನ್ನೆ ಹನ್ನೆರಡು ಗಂಟೆಗೆ ಬರ್ತೀನಿ ಅಂತ ಹೇಳಿದಂತಹ ನಟ ರಾಜಕಾರಣಿ ವಿಜಯ್ ಎರಡು ಗಂಟೆ ಆದರೂ ಬರ್ದೇ ಇದ್ದಂತಹ ಸಂದರ್ಭದಲ್ಲಿ ಕಾಯ್ದೆ ಮನೆಗಳಿಗೆ ಹೋಗಿದ್ರೆ ಆ ಜೀವಗಳು ಉಳಿತಾ ಇದ್ವು. ಆದ್ರೆ ತಡರಾತ್ರಿ ಅಂದ್ರೆ ಏಳು ಗಂಟೆ ಎಂಟು ಗಂಟೆವರೆಗೂ ಕಾದಿದ್ದು. ಒಂದು ಕಡೆ ನೀರಿನ ವ್ಯವಸ್ಥೆ ಇರಲಿಲ್ಲ, ಮತ್ತೊಂದು ಕಡೆ ಆಹಾರದ ವ್ಯವಸ್ಥೆ ಇರಲಿಲ್ಲ. ಹೀಗಾಗಿ ಆತ ಬರುವ ಅಷ್ಟೊತ್ತಿಗೆ ಬಹಳಷ್ಟು ಜನ ಸುಸ್ತಾಗಿದ್ರು. ಯಾವಾಗ ಜನದಟ್ಟಣೆ ಜಾಸ್ತಿ ಆಯ್ತೋ ಸಹಜವಾಗಿ ಅಲ್ಲಿ ಉಸಿರಾಟದ ಸಮಸ್ಯೆ ಆಯ್ತು, ಜೊತೆಗೆ ನೂಕು ನುಗ್ಗಲು ಜಾಸ್ತಿ ಆಯ್ತು, ಆ ಕೂಗುವಂಥವರ ಸಂಖ್ಯೆ ಜಾಸ್ತಿ ಆಯ್ತು. ಒಬ್ಬರ ಮೇಲೆ ಒಬ್ಬ ಒಬ್ಬರು ಬಿದ್ದು ನಾ ಮುಂದು ತಾ ಮುಂದು ಅಂತ ಮುಂದೋಗಿ ಈ ಆ ಘಟನೆಗೆ ನೇರ ಕಾರಣಕರ್ತರಾದ್ರು. ಒಟ್ಟಾರೆ ಇದನ್ನ ನೋಡಿದಾಗ ಒಂದು ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ವಿಫಲ ಆಗಿರುವಂಥದ್ದು. ಕೇವಲ ಚೆನ್ನೈ ಅಷ್ಟೇ ಅಲ್ಲ, ಬೆಂಗಳೂರಲ್ಲಿ ಆಗಿದ್ದು ಅದೇ, ದೆಹಲಿಯಲ್ಲಿ ಆಗಿರೋದು ಅದೇ, ಪ್ರಯಾಗ್ರಾಜಲ್ಲಿ ಆಗಿದ್ದು ಅದೇ. ಹೀಗಾಗಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ವಿಪ ಸಂಪೂರ್ಣವಾಗಿ ಸರಿಯಾಗಿ ನೋಡ್ಕೊಳ್ದೇ ಇರುವಂಥದ್ದು. ಜೊತೆಗೆ ಮತ್ತೊಂದೇನಂತ ಹೇಳಿದ್ರೆ, ನಾ ಮುಂದು ತಾ ಮುಂದು ಅಂತ ಆ ಅಂತ ಜನಜಂಗುಳಿ ಇರುವಂತಹ ಸ್ಥಳಕ್ಕೆ ಹೋದಂಥ ಒಂದು ಸಂದರ್ಭದಲ್ಲಿ ನಾ ಮುಂದು ತಾ ಮುಂದು ಅಂತ ಮೇಲ್ಮೇಲೆ ಬೀಳದೇ ಇದ್ರೆ ಈ ಪರಿಸ್ಥಿತಿಗಳು ಉದ್ಭವ ಆಗೋದಿಲ್ಲ. ಹೀಗಾಗಿ ಇಡೀ ಪ್ರಪಂಚಕ್ಕೆ ಕಂಪೇರ್ ಮಾಡೋದಾದ್ರೆ ಭಾರತದಲ್ಲಿ ಕಾಲ್ತುಳಿತ ಪ್ರಕರಣಗಳು ಹೆಚ್ಚು ಹೆಚ್ಚು ಪದೇ ಪದೇ ಆಗ್ತಾ ಇರ್ತವೆ. ಮೂರು ತಿಂಗಳಿಗೋ ಆರು ತಿಂಗಳಿಗೊಮ್ಮೆ ಇಂಥ ಒಂದು ದುರ್ಘಟನೆಗಳು ಆಗ್ತಾನೆ ಇದ್ದಾವೆ. ನಾವು ಹೇಳ್ತಾನೆ ಇದೀವಿ, ಜನರು ಕೇಳಿಸ್ಕೊಳ್ತಲೇ ಇದ್ದಾರೆ. ಇಂಥ ದುರ್ಘಟನೆಗಳು ಮತ್ತೊಮ್ಮೆ ಆಗೋದಕ್ಕೆ ಅವರೇ ಕಾರಣಕರ್ತರಾಗ್ತಾ ಇದ್ದಾವೆ, ಸರ್ಕಾರಗಳು ಕಾರಣಕರ್ತರಾಗ್ತಿದ್ದಾರೆ. ಅದೇ ರೀತಿ ಪೊಲೀಸ್ ವ್ಯವಸ್ಥೆ ಹಲವು ರಾಜ್ಯಗಳಲ್ಲಿ ನೇರವಾಗಿ ಕಾರಣಕರ್ತರಾಗಿದೆ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.